ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಭಾರತದ 2024ರ ಹಣಕಾಸು ಮಂತ್ರಿ ಯಾರು? Options: A Kumaraswamy, B Siddaramaiah, C Nirmala Sitharaman, D Amit Shah. Answer is C Nirmala Sitharaman. ಎರಡನೇ ಪ್ರಶ್ನೆ, ಸ್ವಾಮಿ ದಯಾನಂದ ಸರಸ್ವತಿ ಅವರು ಆರ್ಯ ಸಮಾಜವನ್ನು ಯಾವಾಗ ಸ್ಥಾಪಿಸಿದರು? ಆಪ್ಷನ್ಸ್: ಎ 1875, ಬಿ 1855, ಸಿ 1850, ಡಿ 1865. Answer is A 1875. ಮೂರನೇ ಪ್ರಶ್ನೆ, 2024ರ ಜಾಗತಿಕ ಹಸಿವಿನ ಸೂಚ್ಯಂಕ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ಸ್: ಎ 126ನೇ ಸ್ಥಾನ, ಬಿ 100ನೇ ಸ್ಥಾನ, ಸಿ 130ನೇ ಸ್ಥಾನ, ಡಿ 111ನೇ ಸ್ಥಾನ. ಆನ್ಸರ್ is D 111ನೇ ಸ್ಥಾನ. ನಾಲ್ಕನೇ ಪ್ರಶ್ನೆ, ಟೊಯೋಟಾ ಯಾವ ದೇಶದ company? Options: A Bharat, B England, C Japan, D Germany. Answer is C Japan. ಐದನೇ ಪ್ರಶ್ನೆ, ಬೆವರೇ ಬಾರದ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಕುದುರೆ, ಬಿ ನಾಯಿ, ಸಿ ಹಂದಿ, ಡಿ ಚಿರತೆ. ಆನ್ಸರ್ is B ನಾಯಿ. ಆರನೇ ಪ್ರಶ್ನೆ, ಶರಾವತಿ ನದಿಯ ಉಗಮ ಸ್ಥಾನ ಯಾವುದು? Options: A Kodagu, B Shivamogga, C Bhadravati, D Belagavi. Answer is B Shivamogga. ಏಳನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಚಿನ್ನ ಕಂಡುಬರುತ್ತದೆ? Options: A Kerala, B Tamil Nadu, C Karnataka, D Bihar. Answer is C Karnataka. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.